ನಮಸ್ಕಾರ ಗೆಳೆಯರೇ, stock market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರೇ, ವಿಡಿಯೋದಲ್ಲಿ ಇವತ್ತು ನಮ್ಮ ಮಾರ್ಕೆಟಲ್ಲಿ ತುಂಬಾನೇ ಸುದ್ದಿಯಲ್ಲಿದ್ದಂತಹ ಹಾಗೆ ಬ್ರೇಕಿಂಗ್ ನ್ಯೂಸ್ಗಳ ಮೇಲೆ ಬ್ರೇಕಿಂಗ್ ನ್ಯೂಸ್ ಅನ್ನು ಕೊಟ್ಟಂತ ಒಂದು ಸ್ಟಾಕ್ ಬಗ್ಗೆ ಕವರ್ ಮಾಡ್ತಾ ಇದ್ದೀನಿ. ನಿಮ್ಗೆ ಈಗಾಗಲೇ ಗೊತ್ತಾಗಿರ್ಬೋದು ಯಾವ ಸ್ಟಾಕ್ ಬಗ್ಗೆ ಅಂತ. ಇವತ್ತು ಕಂಪನಿಯ ಆನ್ಯುವಲ್ ಜನರಲ್ ಮೀಟಿಂಗ್ ಇತ್ತು. ಅದರಲ್ಲಿ ಕಂಪನಿಯ ಮ್ಯಾನೇಜ್ಮೆಂಟ್ ಸಾಕಷ್ಟು ಘೋಷಣೆಗಳನ್ನು ಮಾಡಿದ್ದಾರೆ. ಅದರ ಹೈಲೈಟ್ಸ್ ಅನ್ನ ನಾವು ಈ ವಿಡಿಯೋ ಮೂಲಕ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಮೊದಲಿಗೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರುವಂತಹ ಯಾವುದೇ ಸ್ಟಾಕ್ ಅನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬೋದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ಈ ವಿಡಿಯೋ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಗೆಳೆಯರ, ಕಂಪನಿ ಯಾವುದು ಅಂತಂದ್ರೆ RELIANCE INDUSTRIES. ಇವತ್ತು ನೋಡಬಹುದು, 1.5% ಅಪ್ ಅಲ್ಲಿ ಸ್ಟಾಕ್ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಒಳ್ಳೆ ಪರ್ಫಾರ್ಮೆನ್ಸ್ ಅಥವಾ ಡೀಸೆಂಟ್ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. ಹಾಗೆ ಇದು ನಮ್ಮ ಸ್ಟಾಕ್ ಮಾರ್ಕೆಟ್ ನ number 1 stock according to market cap. 20 lakh ಕೋಟಿಗಿಂತ ಜಾಸ್ತಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಕಂಪನಿ RELIANCE INDUSTRIES. ಮಾರ್ನಿಂಗ್ ವಿಡಿಯೋದಲ್ಲಿ ಈಗಾಗಲೇ ಅಪ್ಡೇಟ್ ಅನ್ನ ಕೊಟ್ಟಿದ್ದೆ. ಇವತ್ತು AGM ಇದೆ, 2 ಗಂಟೆಗಿದೆ, ಅಬ್ಸರ್ವ್ ಮಾಡಿ ಅಂತ. ನೋಡಬಹುದು, ನಾರ್ಮಲ್ ಆಗಿ ಟ್ರೇಡ್ ಆಗ್ತಿತ್ತು. ಅರೌಂಡ್ 1.5 1.75 ಸುಮಾರಿಗೆ ಒಂದು ಅಪ್ಡೇಟ್ ಬಂತು. ಇಮಿಡಿಯೇಟ್ಲಿ ಸ್ಟಾಕ್ ಅಲ್ಲಿ ಸ್ಪೈಕ್ ಕೂಡ ಕಂಡು ಬಂತು. ನಿಯರ್ಲಿ 2% ಅಪ್ ಆಯ್ತು. ನಂತರ ಸ್ವಲ್ಪ ಡೌನ್ ಆಗಿ ಓವರ್ ಆಲ್ 1.5% ಅಪ್ ಅಲ್ಲಿ ಸ್ಟಾಕ್ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. ಹಾಗಾದ್ರೆ AGM ಅಲ್ಲಿ ಏನೆಲ್ಲ ಅನೌನ್ಸ್ಮೆಂಟ್ ಗಳು ಬಂದಿದಾವೆ, ಅವುಗಳನ್ನ ನೋಡ್ತಾ ಹೋಗೋಣ. ಹೈಲೈಟ್ಸ್ ಅನ್ನ ನಾವು ತಿಳ್ಕೊಳ್ಳೋಣ. ಯಾಕಂತಂದ್ರೆ ಇದು ತುಂಬಾ ದೊಡ್ಡ ಹಾಗೂ ಜಾಸ್ತಿ ಟೈಮ್ ತಗೊಳ್ಳುವಂತದ್ದು. 10-12 ನಿಮಿಷದಲ್ಲಿ ಖಂಡಿತ ನಾವು ಎಲ್ಲವನ್ನು ತಿಳ್ಕೊಳಕ್ಕಾಗೋದಿಲ್ಲ. ಸೊ ಇಂಟ್ರೆಸ್ಟ್ ಇರೋರು ಹಾಗೂ ಇನ್ವೆಸ್ಟ್ ಮಾಡಿರೋರು ಯೂಟ್ಯೂಬ್ ಅಲ್ಲಿ ವಿಡಿಯೋ ಕೂಡ ಸಿಗುತ್ತೆ, ಸೊ ಬೇಕಿದ್ರೆ ನೋಡಬಹುದು. ಹಾಗಾದ್ರೆ ಮೇಜರ್ ಘೋಷಣೆಗಳು ಏನ್ ಬಂದು? ಸೊ ಮೊದಲನೇ ಘೋಷಣೆ ಬೋನಸ್ ಶೇರ್ಸ್. ಬೋರ್ಡ್ ಮೀಟಿಂಗ್ ಕರೆದಿದೆ ಸೆಪ್ಟೆಂಬರ್ 5ನೇ ತಾರೀಕು ಟು ಕನ್ಸಿಡರ್ 1:1 ರೇಷಿಯೋದಲ್ಲಿ ಬೋನಸ್ ಅನ್ನ ಕೊಡ್ಲಿಕ್ಕೆ. ಇದ್ರ ಬಗ್ಗೆ ಅಪ್ಡೇಟ್ ಅನ್ನ AGM ಶುರುವಾಗೋದಕ್ಕೆ ಮುಂಚೆನೆ ಎಕ್ಸ್ಚೇಂಜಸ್ ಗಳಿಗೆ ಕಂಪನಿ ಕೊಡ್ತು. ಇಮಿಡಿಯೇಟ್ಲಿ ಸ್ಟಾಕ್ ಅಲ್ಲಿ ಸ್ಪೈಕ್ ಕೂಡ ಕಂಡುಬಂತು ಈ ನ್ಯೂಸ್ ಬಂದ ಮೇಲೆ. 5ನೇ ತಾರೀಕು ಬೋರ್ಡ್ ಮೀಟಿಂಗ್ ಅಪ್ರೂವಲ್ ಕೊಡೋದು ಬಾಕಿ ಇದೆ. ಆನಂತರ ಶೇರ್ ಹೋಲ್ಡರ್ಸ್ ಅಪ್ರೂವಲ್ ಕೂಡ ಬೇಕಾಗಿರುತ್ತೆ. ಸೊ ಆಮೇಲೆ ರೆಕಾರ್ಡ್ ಡೇಟ್ ಅನ್ನ ಅನೌನ್ಸ್ ಮಾಡ್ತಾರೆ. ಸೊ 99% ಅಥವಾ 99.99% ಬೋನಸ್ ಸಿಗೋದು ಫಿಕ್ಸ್ ಅಂತಾನೆ ಅಂದ್ಕೊಳ್ಬಹುದು. ಹಾಗೆ ಇಲ್ಲಿ ಇವರು ಇನ್ನೊಂದು ಕುತೂಹಲವನ್ನು ಕೂಡ ಮೇಂಟೈನ್ ಮಾಡೇ ಇಲ್ಲ. ಯಾಕಂದ್ರೆ ಯಾವ ರೇಷಿಯೋದಲ್ಲಿ ಕೊಡ್ತಾರೆ ಅನ್ನೋದು ಕೂಡ ಇಲ್ಲ. ಯಾಕಂದ್ರೆ ಈಗಾಗಲೇ 1:1 ರೇಷಿಯೋ ಅಂತ ಮೆನ್ಷನ್ ಮಾಡ್ಬಿಟ್ಟಿದ್ದಾರೆ. ಸೊ ಜಸ್ಟ್ ಬೋರ್ಡ್ ಮೀಟಿಂಗ್ ಅಲ್ಲಿ ಡೈರೆಕ್ಟರ್ಸ್ ಅಪ್ರೂವಲ್ ಆಗುತ್ತೆ, ಆನಂತರ ಶೇರ್ ಹೋಲ್ಡರ್ಸ್ ಅಪ್ರೂವಲ್ ಆಗುತ್ತೆ, ಆಮೇಲೆ ಬೋನಸ್ ಸಿಗುತ್ತೆ. ಸೊ ಸೆಪ್ಟೆಂಬರ್ 5ನೇ ತಾರೀಕು ಈ ಸ್ಟಾಕ್ ಅನ್ನ ನಾವು ಫೋಕಸ್ ಅಲ್ಲಿ ಇಡಬೇಕಾಗುತ್ತೆ. ಸೊ ಈ ಒಂದು ಅನೌನ್ಸ್ಮೆಂಟ್ ಮೊದಲಿಗೆ ಬಂತು. ಆನಂತರ ಮುಖೇಶ್ ಅಂಬಾನಿ ಅವರು ತಮ್ಮ ಸ್ಪೀಚ್ ಅಲ್ಲಿ ಹಲವು ಡೆವಲಪ್ಮೆಂಟ್ಸ್ ಗಳ ಬಗ್ಗೆ ಮೆನ್ಷನ್ ಮಾಡಿದ್ದಾರೆ. ಅದರಲ್ಲಿ ನೋಡಬಹುದು, Jio users to get 100 GB of free cloud storage starting Diwali, says RIL chairman Ambani. ಯಾರೆಲ್ಲ ಜಿಯೋ ಬಳಸ್ತಾರೋ ಅವ್ರಿಗೆಲ್ರಿಗೂ ಕೂಡ 100 GB free cloud storage ಸಿಗುತ್ತೆ. ಸೊ ನಿಮ್ಗೆ ಗೊತ್ತಿದೆ, ಇತ್ತೀಚಿನ ದಿನಗಳಲ್ಲಿ ಮೊಬೈಲ್ಗಳು ಫುಲ್ ಆಗ್ತಿದಾವೆ, ಡೇಟಾ ಸ್ಟೋರೇಜ್ ಖಾಲಿನೇ ಉಳ್ಕೊಳ್ತಾ ಇಲ್ಲ. Because of various activities, ಫೋಟೋಗಳು ತೆಗಿಯೋದಾಗ್ಬೋದು, ವಿಡಿಯೋಗಳಾಗ್ಬೋದು, ಎಲ್ಲಾನು ಕೂಡ ಮೊಬೈಲ್ ಸ್ಟೋರೇಜ್ ಅನ್ನ ಫುಲ್ ಮಾಡ್ತಿದೆ. ಸೊ ಹಾಗಾಗಿ ಜಿಯೋ ಯೂಸರ್ಸ್ಗೆ 100 GB cloud storage provide ಮಾಡುವಂತ ಅನೌನ್ಸ್ಮೆಂಟ್ ಅನ್ನ ಇವರು ಮಾಡಿದ್ದಾರೆ. ಕ್ಲೌಡ್ ಸ್ಟೋರೇಜ್ ಅಂದ್ರೆ ನಿಮ್ಗೆ ಎಲ್ರಿಗೂ ಈಗಾಗಲೇ ಗೊತ್ತಿದೆ. ಈಗ ಆಲ್ಮೋಸ್ಟ್ ಎಲ್ಲರೂ ಕೂಡ ಜಿಮೇಲ್ ಬಳಸ್ತಾ ಇರ್ತೀರಿ. ಸೊ ಜಿಮೇಲ್ ಅಲ್ಲಿ ಅಪ್ ಟು 15 GB ವರೆಗೂ ನೀವು ನಿಮ್ಮ ಡೇಟಾ ಸೇವ್ ಮಾಡ್ಬೋದು. ಅಂದ್ರೆ ಫೋಟೋಗಳಾಗ್ಬೋದು, ಡಾಕ್ಯುಮೆಂಟ್ಸ್ ಆಗ್ಬೋದು, ಎಲ್ಲವನ್ನು ಕೂಡ. ಅದೇ ರೀತಿ ಇನ್ ಮುಂದೆ ಜಿಯೋ ಬಳಸ್ಕೊಂಡ್ರು ಅಪ್ ಟು 100 GB ವರೆಗೂ ನಿಮ್ಮ ಡೇಟಾ ಸ್ಟೋರ್ ಮಾಡಬಹುದು. ಅದಕ್ಕೆ ಕೆಲವೊಂದು ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ ಇರುತ್ತೆ. ಅಂದ್ರೆ ಡೇಟಾನ ಬೇರೆಯವರು ಮಿಸ್ಯೂಸ್ ಮಾಡ್ಕೊಳ್ಳದೇ ಇರಕ್ಕೆ ಅದನ್ನ ಕಂಪನಿ ಮಾಡ್ಕೊಳ್ಳುತ್ತೆ. ಇದು ದೀಪಾವಳಿಯಿಂದ ಜಾರಿಗೆ ಬರುತ್ತೆ ಅಂತ ಅನೌನ್ಸ್ಮೆಂಟ್ ಅನ್ನ ಮಾಡಿದ್ದಾರೆ. ಬಿಗ್ ಅನೌನ್ಸ್ಮೆಂಟ್ ಅಂತ ಹೇಳ್ಬೋದು. 100 GB ಅಂತಂದ್ರೆ not small data. ನಂತರ AI ಬಗ್ಗೆ ಇವರು ಸಾಕಷ್ಟು ಮಾತುಗಳನ್ನ ಆಡಿದ್ದಾರೆ ತಮ್ಮ ಸ್ಪೀಚ್ ಅಲ್ಲಿ. AI ನ ಅಗ್ರಿಕಲ್ಚರ್ ಅಲ್ಲಿ, ಎಜುಕೇಶನ್ ಅಲ್ಲಿ, ಹೆಲ್ತ್ ಕೇರ್ ಅಲ್ಲಿ, ಹಾಗೆ ಬೇರೆ ಬೇರೆ ಸೆಕ್ಟರ್ ಅಲ್ಲಿ ಯಾವ ರೀತಿ ಬಳಸ್ಕೊಳ್ಬಹುದು ಅನ್ನೋದ್ರ ಬಗ್ಗೆ ಕೂಡ ಕಂಪನಿಯ ಮ್ಯಾನೇಜ್ಮೆಂಟ್ ಯೋಚನೆ ಮಾಡ್ತಾ ಇದೆ. ಆ ನಿಟ್ಟಿನಲ್ಲೂ ಕೂಡ ಪ್ರಯತ್ನ ಮಾಡ್ತಾ ಇದೆ. ನೋಡಬಹುದು, RIL's AI Jio Brain, Mukesh Ambani tell shareholders how AI can help agriculture, education, health care and more. ಈ ಆರ್ಟಿಕಲ್ ಬೇಕಾದ್ರೆ ನಿಮಗೆ ಮನಿ ಕಂಟ್ರೋಲ್ ವೆಬ್ಸೈಟ್ ಅಲ್ಲಿ ಸಿಗುತ್ತೆ, ಒಂದ್ಸಲ ಓದ್ಕೊಳ್ಬಹುದು. ಅವರು ಅದ್ರ ಬಗ್ಗೆ ಕೂಡ ಮಾತಾಡಿದ್ದಾರೆ. ಆನಂತರ ಹಲವಾರು ಬೋಲ್ಡ್ ಪ್ಲಾನ್ಸ್ ಅನ್ನು ಕೂಡ ಅನೌನ್ಸ್ಮೆಂಟ್ ಅನ್ನ ಮಾಡಿದ್ದಾರೆ. ಬೋನಸ್ ಮೊದಲನೇದಾಗಿ, ಹಾಗೆ ಎರಡನೇದಾಗಿ 100 GB cloud storage, ಹಾಗೆ AI ಗೆ ಸಂಬಂಧಪಟ್ಟಂತೆ ಸಾಕಷ್ಟು ಅನೌನ್ಸ್ಮೆಂಟ್ ಗಳು ಬಂದಿದೆ. ಹಾಗೆ ನಾವು ಕೀ ಅನೌನ್ಸ್ಮೆಂಟ್ ಗಳನ್ನ ಈ ಆರ್ಟಿಕಲ್ ಮೂಲಕ ಕವರ್ ಮಾಡೋದಾದ್ರೆ, ಯಾವೆಲ್ಲ ಅನೌನ್ಸ್ಮೆಂಟ್ ಗಳು ಬಂತು ಅಂತ, ಮೊದಲಿಗೆ ಅಂಬಾನಿ ಅವರು ಭಾರತದ ಬೆಳವಣಿಗೆ ಬಗ್ಗೆ ಮಾತುಗಳನ್ನ ಆಡಿದ್ದಾರೆ. ಸೊ ಇಲ್ಲಿ ಸಾಕಷ್ಟು ಪಾಯಿಂಟ್ಸ್ ಅನ್ನು ಅವರು ಮೆನ್ಷನ್ ಮಾಡಿದ್ರು. ನಾನು ಕೂಡ ಲೈವ್ ನೋಡ್ತಾ ಇದ್ದೆ, ಬಟ್ ಪೂರ್ತಿ ನೋಡಕ್ಕಾಗ್ಲಿಲ್ಲ ಬಿಸಿ ಇದ್ದ ಕಾರಣಕ್ಕೆ. ಇಂಡಿಯಾದ ಗ್ರೋತ್ ಸ್ಟೋರಿ ಬಗ್ಗೆ ಸಾಕಷ್ಟು ಪಾಯಿಂಟ್ಸ್ ಅನ್ನು ಅವರು ಹೈಲೈಟ್ ಮಾಡಿದ್ದಾರೆ, ನೋಡಬಹುದು. Among its peers globally, India has unmatched demographics and relatively lighter debt burdens with fast growth. Demographics ಕೂಡ ಜಾಸ್ತಿ, ಅಂದ್ರೆ ಜನಸಂಖ್ಯೆ, ಹಾಗೆ ಡೆಟ್ ಬರ್ಡನ್ ಕೂಡ ಕಡಿಮೆ, ಜೊತೆಗೆ ಫಾಸ್ಟ್ ಗ್ರೋತ್ ಇದೆ ನಮ್ಮ ಭಾರತದಲ್ಲಿ ಅನ್ನೋ ಮಾತನ್ನ ಅವ್ರು ಹೇಳಿದ್ದಾರೆ. ಹಾಗೆ India is one of the biggest growth engines and not just in a carriage in the global economic train. ಹಾಗೆ IMF forecast ಬಗ್ಗೆ ಕೂಡ ಅವರು ಮಾತುಗಳನ್ನಾಡಿದ್ದಾರೆ. ಹಾಗೆ ವೇರಿಯಸ್ ಡೆವಲಪ್ಮೆಂಟ್ಸ್ ಬಗ್ಗೆ ಅವರು ಮಾತಾಡಿದ್ದಾರೆ. ಆನಂತರ ಬೋನಸ್ ಇಶ್ಯೂ ಬಗ್ಗೆ ಕೂಡ ಮೆನ್ಷನ್ ಮಾಡಿದ್ರು ಅವರ ಸ್ಪೀಚ್ ಅಲ್ಲಿ. ಈಗ ತಾನೇ ಅನೌನ್ಸ್ಮೆಂಟ್ ಬಂದಿದೆ ಅಂತ ಹೇಳಿದ್ರು. ನಂತರ ರಿಲಯನ್ಸ್ ವಿಕಾಸ್ ಮಂತ್ರ, ಇದ್ರ ಬಗ್ಗೆ ಕೂಡ ಸಾಕಷ್ಟು ಪಾಯಿಂಟ್ಸ್ ಅನ್ನು ಅವರು ಹೈಲೈಟ್ ಮಾಡಿದ್ದಾರೆ, ನೋಡಬಹುದು. Reliance internalised this Vikas Mantra at every stage of our growth. In recent years, this mantra is transforming Reliance into deep tech company with advanced manufacturing capabilities in three seminal ways. ಕಂಪನಿಯನ್ನ ಡೀಪ್ ಟೆಕ್ ಕಂಪನಿಯಾಗಿ ಕನ್ವರ್ಟ್ ಮಾಡ್ತಿದೆ ಈ ವಿಕಾಸ್ ಮಂತ್ರ ಅಂತ ಕೂಡ ಹೇಳಿದ್ದಾರೆ. ಅದಕ್ಕೆ ಮೂರು ದಾರಿಗಳನ್ನು ಕೂಡ ಹೇಳಿದ್ದಾರೆ, ನೋಡಬಹುದು. First, we are embedding innovative technologies in every single business to generate ever greater value for our customers. ನಂತರ second, our talented engineers and scientist are incubating several critical technological innovations in house and sorry to enhance our product and service offerings. Third, we have built an AI native digital infrastructure for all Reliance businesses. ಇವರದೇ ಆದಂತ ನೇಟಿವ್ ಡಿಜಿಟಲ್ ಇನ್ಫ್ರಾಸ್ಟ್ರಕ್ಚರ್ ಅನ್ನು ಕೂಡ AI ಮೂಲಕ ಮಾಡ್ಕೊಂಡಿರೋ ಬಗ್ಗೆ ಹೇಳಿದ್ದಾರೆ. ನಂತರ ಬಿಸ್ನೆಸ್ ಅಂಡ್ ಫೈನಾನ್ಷಿಯಲ್ ಪರ್ಫಾರ್ಮೆನ್ಸ್ ಬಗ್ಗೆ ಕೂಡ ಅವರು ಸಾಕಷ್ಟು ಪಾಯಿಂಟ್ಸ್ ಅನ್ನ ಹೈಲೈಟ್ ಮಾಡಿದ್ರು. ಇದೆಲ್ಲನೂ ಕೂಡ ಆಲ್ಮೋಸ್ಟ್ ನಮಗೆ ಗೊತ್ತಿರುವಂತದ್ದೇ. ಯಾಕಂದ್ರೆ ಕಂಪನಿಯ ರಿಸಲ್ಟ್ ಅನ್ನ ನೋಡಿದಾಗ ಹಾಗೂ ಕಂಪನಿಯ ಇಯರ್ಲಿ ಪರ್ಫಾರ್ಮೆನ್ಸ್ ಅನ್ನು ನೋಡಿದಾಗ ಇವೆಲ್ಲನೂ ಕೂಡ ನಮಗೆ ಗೊತ್ತಿರುವಂತ ಅದೇ ಪಾಯಿಂಟ್ಸ್ ಅನ್ನ ಅವರು ಕೂಡ ರಿಪೀಟ್ ಮಾಡೋದು. ಒಂದ್ಸಲ ಬೇಕಿದ್ರೆ ವಿಡಿಯೋ ಪಾಸ್ ಮಾಡಿ ಓದ್ಕೊಳ್ಬಹುದು. ಹಾಗೆ ನೋಡಬಹುದು, Reliance added over 1.7 lakh new jobs last year. ಕಳೆದ ವರ್ಷ 1.7 ಲಕ್ಷ ಹೊಸ ಜಾಬ್ಸ್ ಕೂಡ ಆಡ್ ಮಾಡಿದೆ ಕಂಪನಿ. ಇದು ಡೈರೆಕ್ಟ್ ಜಾಬ್ಸ್. ಹಾಗೆ if we include both traditional, newer engagement models of employment, our head count is nearly 6.5 lakh today. Traditional and newer engagement models ಅನ್ನ ಇನ್ಕ್ಲೂಡ್ ಮಾಡ್ಕೊಂಡ್ರೆ ಅರೌಂಡ್ 6.5 ಲಕ್ಷ ನಂಬರ್ಸ್ ಬರುತ್ತೆ ಅಂತ ಹೇಳಿದ್ದಾರೆ. ನಂತರ ಜಿಯೋ ಫೈನಾನ್ಷಿಯಲ್ ಸರ್ವಿಸಸ್ ಬಗ್ಗೆ ಕೂಡ ಅವರು ಮಾತಾಡಿದ್ದಾರೆ. Jio Financial Services is worth nearly 2.2 lakh crore. I am sure that JFS will continue to create great value for the society, for the nation and in the process for the shareholders as well. ಅದ್ರ ಬಗ್ಗೆ ಕೂಡ ಸಾಕಷ್ಟು ಪಾಸಿಟಿವ್ ಪಾಯಿಂಟ್ಸ್ ಅನ್ನ ಅವರು ಮೆನ್ಷನ್ ಮಾಡಿದ್ದಾರೆ. ನಂತರ ಸ್ಪೆಷಲ್ ಫೋಕಸ್ ಆನ್ AI, ಯಾಕಂದ್ರೆ AI ತುಂಬಾನೇ ಫೋಕಸ್ ಅಲ್ಲಿರುವಂತದ್ದು. ಹಾಗಾಗಿ ಇಂಡಸ್ಟ್ರೀಸ್ ಕೂಡ AI ಮೇಲೆ ಫೋಕಸ್ ಅನ್ನ ಮಾಡ್ತಿದ್ದಾರೆ. ನೋಡಬಹುದು, Jio is developing a suite of tools and platforms that span the entire AI life cycle called Jio Brain. Jio Brain announcement ಅನ್ನು ಕೂಡ ಇವರು ಮಾಡಿದ್ದಾರೆ ಇದೇ ಮೀಟಿಂಗ್ ಅಲ್ಲಿ. ನಂತರ Mukesh Ambani launches Jio AI Cloud. So ನಾವು ಅವಾಗಲೇ ನೋಡಿದ್ವಲ್ಲ, 100 GB free cloud storage for photos, video starting this Diwali. ಹಾಗೆ ಡಿಜಿಟಲ್ ಬಗ್ಗೆ ಕೂಡ ಹಲವು ಪಾಯಿಂಟ್ಸ್ ಅನ್ನ ಹೈಲೈಟ್ ಮಾಡಿದ್ದಾರೆ. ಜಿಯೋ ಡಿಜಿಟಲ್ ರಿಲೇಟೆಡ್ ಡೆವಲಪ್ಮೆಂಟ್ಸ್ ಬಗ್ಗೆ ಮೆನ್ಷನ್ ಮಾಡಿದ್ದಾರೆ. Jio's network carries nearly 8% of global mobile traffic. So ಎಷ್ಟು ಇಂಪಾರ್ಟೆಂಟ್ ನೋಡಿ, 8% ಗ್ಲೋಬಲ್ ಮೊಬೈಲ್ ಟ್ರಾಫಿಕ್ ಅನ್ನ ಜಿಯೋ ನೆಟ್ವರ್ಕ್ ಕ್ಯಾರಿ ಮಾಡ್ತಾ ಇದೆ. ಹಾಗೆ surpassing even major global operators, including those in developed markets, and we have done this while maintaining the highest service quality. ಹಾಗೆ ಗ್ಲೋಬಲ್ ಲೆವೆಲ್ ಅಲ್ಲೂ ಕೂಡ ಬೆಂಚ್ ಮಾರ್ಕ್ಸ್ ಅನ್ನ ಸೆಟ್ ಮಾಡ್ತಿದೀವಿ ಅಂತ ಹೇಳಿದ್ದಾರೆ. ಹಾಗೆ ಕರೆಂಟ್ ಡೇಟಾ ಪ್ಲಾನ್ಸ್ ಬಗ್ಗೆ ಕೂಡ ಅವರು ಮಾತಾಡಿದ್ದಾರೆ. ನೋಡಬಹುದು, current data prices that are 1/4 of the global average and just 10% of those in developed countries. Developed countries ಅಲ್ಲಿ ಇರೋದ್ರಲ್ಲಿ ಬರೀ 10% ಅಷ್ಟೇ ನಮ್ಮಲ್ಲಿರೋದು ಡೇಟಾ ಪ್ರೈಸಸ್ ಅಂತ ಹೇಳಿದ್ದಾರೆ. ಪರ್ GB ಅಥವಾ ಪರ್ MB count ಮಾಡಿದ್ರೆ ಡೆವಲಪ್ಡ್ ಕಂಟ್ರೀಸ್ ಅಲ್ಲಿ ಜಾಸ್ತಿ ಇದೆ ಕಾಸ್ಟ್, ನಮ್ಮಲ್ಲಿ ತುಂಬಾ ಕಡಿಮೆ ಅಂತ ಹೇಳಿದ್ರೆ. ಹಾಗೆ ಜಿಯೋ 490 ಮಿಲಿಯನ್ ಮೆಂಬರ್ಸ್ ಅನ್ನ ಹೊಂದಿದೆ. ಅದ್ರ ಬಗ್ಗೆ ಕೂಡ ಮೆನ್ಷನ್ ಮಾಡಿದೆ. Reflecting the immense trust and loyalty of our customer, and each Jio customer on average uses over 30 GB of data monthly, driving 33% in our data traffic over the past year. Per month average 30 GB ಬಳಸ್ತಿದ್ದಾರೆ ಅಂತ ಕೂಡ ಅವರು ಮೆನ್ಷನ್ ಮಾಡಿದ್ದಾರೆ. ಹಾಗೆ ಬ್ರಾಡ್ಬ್ಯಾಂಡ್ ಗೆ ಸಂಬಂಧಪಟ್ಟಂತೆ ಕೂಡ ಹಲವು ಅನೌನ್ಸ್ಮೆಂಟ್ಗಳು ಬಂದಿದ್ದಾವೆ. ಎಸ್ಪೆಷಲಿ ಅಲ್ಲಿ ಆಗ್ತಿರುವಂತಹ ಡೆವಲಪ್ಮೆಂಟ್ಸ್ ಬಗ್ಗೆ ಕೂಡ ಅವರು ಮಾತನ್ನು ಹೇಳಿದ್ದಾರೆ. ನೋಡಬಹುದು, RIL has made significant strides in home services with nearly 30 million homes customers across our digital broadband services and digital TV services. 30 million customers ಅನ್ನ ಕಂಪನಿ ಪಡ್ಕೊಂಡಿದೆ. ಹಾಗೆ ಬಿಸ್ನೆಸ್ ಯೂಸರ್ಸ್ ಬಗ್ಗೆ ಕೂಡ ಮೆನ್ಷನ್ ಮಾಡಿದೆ. Over a million small and medium businesses in India embraced Jio. ಹಾಗೆ ಲಾರ್ಜ್ ಎಂಟರ್ಪ್ರೈಸಸ್ ಏನಿದೆ, ಅವುಗಳು 80% ಜಿಯೋನ ಪ್ರಿಫರ್ ಮಾಡ್ತಿದ್ದಾರೆ ಅಂತ ಕೂಡ ಹೇಳಿದ್ದಾರೆ. ಟಾಪ್ 5,000 ಲಾರ್ಜ್ ಎಂಟರ್ಪ್ರೈಸಸ್ ದೇಶದಲ್ಲಿರುವಂತಹ ಜಿಯೋನ ಸೆಲೆಕ್ಟ್ ಮಾಡಿದೆ ಅಂತ ಹೇಳಿದ್ದಾರೆ. ಹಾಗೆ we welcome over 43 million new subscribers to our broadband services. ಇತ್ತೀಚಿನ ದಿನಗಳಲ್ಲಿ 43 ಮಿಲಿಯನ್ ನ್ಯೂ ಸಬ್ಸ್ಕ್ರೈಬರ್ಸ್ ಬ್ರಾಡ್ಬ್ಯಾಂಡ್ ಸರ್ವಿಸಸ್ಗೆ ಬಂದಿದ್ದಾರೆ. ಅವರನ್ನು ಕೂಡ ನಾವು welcome ಮಾಡಿದ್ದೀವಿ ಅಂತ ಹೇಳಿದ್ದಾರೆ. ಹಾಗೆ ರೆವೆನ್ಯೂ ಬಗ್ಗೆ ಮೆನ್ಷನ್ ಮಾಡಿದ್ರೆ 1 ಲಕ್ಷ ಕೋಟಿಯನ್ನ ಕ್ರಾಸ್ ಮಾಡಿದೆ. ಹಾಗೆ ನೆಟ್ ಪ್ರಾಫಿಟ್ 20,000 ಕೋಟಿ ಕ್ರಾಸ್ ಮಾಡಿದೆ ಅಂತ ಹೇಳಿದರೆ. ಹಾಗೆ ಎಬಿಟಾ ಮಾರ್ಜಿನ್ ಬಗ್ಗೆ ಕೂಡ ಮೆನ್ಷನ್ ಮಾಡಿದ್ದಾರೆ. ಹಾಗೆ ಡಿಸ್ನಿ RIL ಮೊನ್ನೆ ತಾನೇ ಅಪ್ರೂವಲ್ ಸಿಕ್ಕಿತ್ತು ಕಮಿಷನ್ ಆಫ್ ಇಂಡಿಯಾದಿಂದ. ಅದಕ್ಕೆ ಸಂಬಂಧಪಟ್ಟಂತೆ ಕೂಡ ನೋಡಬಹುದು, Ambani welcomes Disney to RIL family. ಇನ್ನ ಡಿಸ್ನಿ RELIANCE INDUSTRIES ನ ಭಾಗ ಆಗಿರುತ್ತೆ ಇಂಡಿಯಾದಲ್ಲಿ. ಹಾಗೆ ಇನ್ನೊಂದು ಇಂಪಾರ್ಟೆಂಟ್ ಅನೌನ್ಸ್ಮೆಂಟ್ ನೋಡಬಹುದು, Reliance Retail to foray into luxe jewels. ಅಂದ್ರೆ ಲಕ್ಸುರಿ ಜ್ಯುವೆಲರಿ ಸೆಗ್ಮೆಂಟ್ಗೂ ಕೂಡ ಇವರು ಎಂಟರ್ ಆಗ್ತಿದ್ದಾರೆ. ಇದು ಒಂದು ಮೇಜರ್ ಅನೌನ್ಸ್ಮೆಂಟ್ ಅಂತ ಹೇಳ್ಬೋದು. ಯಾಕಂದ್ರೆ ಇಷ್ಟು ದಿನ ಜ್ಯುವೆಲರಿ ಸೆಗ್ಮೆಂಟ್ ಅಲ್ಲಿ ಇರಲಿಲ್ಲ, ಈಗ ಜ್ಯುವೆಲರಿ ಸೆಗ್ಮೆಂಟ್ಗೂ ಕೂಡ ಇವರು ಕಾಲಿಡ್ತಿದ್ದಾರೆ. ನೋಡಬಹುದು, Isha Ambani, non executive director of Reliance Retail, on Thursday unveiled the company's plan to foray into luxe jewellery segment. ಹಾಗೆ ರಿಲಯನ್ಸ್ ರಿಟೇಲ್ ಬಗ್ಗೆ ಕೂಡ ಮೆನ್ಷನ್ ಮಾಡಿದ್ದಾರೆ. Reliance Retail continues to build on its position as the leader of the Indian retail sector. ಇಲ್ಲೂ ಕೂಡ ಒಳ್ಳೆ ಪ್ರಮಾಣದ ಬೆಳವಣಿಗೆ ಕಂಡು ಬರ್ತಾ ಇದೆ. ಅದನ್ನು ನಾವೀಗಾಗಲೇ ಕಂಪನಿಯ ರಿಸಲ್ಟ್ ಟೈಮಲ್ಲೇ ನೋಡಿದೀವಿ ಕೂಡ. ಹಾಗೆ Reliance Retail was among top 5 global retailers in terms of number of stores. Stores point of view ನಲ್ಲಿ ನೋಡಿದ್ರೆ ಟಾಪ್ 5 ಅಲ್ಲಿ ಬರ್ತಾ ಇದೆ ರಿಲಯನ್ಸ್ ರಿಟೇಲ್. ಹಾಗೆ ಮಾರ್ಕೆಟ್ ಕ್ಯಾಪಿಟಲೈಸೇಷನ್ ವೈಸ್ ನೋಡಿದ್ರೆ ಟಾಪ್ 10 ಅಲ್ಲಿ ಇದೆ. ಹಾಗೆ number of employees point of view ನಲ್ಲಿ ನೋಡಿದ್ರೆ ಟಾಪ್ 20 ನಲ್ಲಿದೆ. ಹಾಗೆ retailer in terms of revenues ನೋಡಿದ್ರೆ ಟಾಪ್ 30 ಅಲ್ಲಿ. ಒಳ್ಳೆ ಪ್ರಮಾಣದಲ್ಲಿ ಇಲ್ಲೂ ಕೂಡ ಗ್ರೋತ್ ಕಂಡು ಬರ್ತಾ ಇದೆ ಅಂತಾನೆ ಹೇಳ್ಬೋದು. ಹಾಗೆ ನೋಡಬಹುದು, 19,000 ಓನ್ ಸ್ಟೋರ್ಸ್ ಇದೆ, 80 million square feet across 7,000 plus cities, 4 million kirana partners ಇದ್ದಾರೆ. ದೊಡ್ಡ ಮಟ್ಟದ ಪಾರ್ಟ್ನರ್ಶಿಪ್ ಅನ್ನು ಕೂಡ ಕಂಪನಿ ಹೊಂದಿದೆ. ಸಪ್ಲೈ ಚೈನ್ ಕೂಡ ಎಫಿಷಿಯಂಟ್ ಸಪ್ಲೈ ಚೈನ್ ಅನ್ನು ಬಿಲ್ಡ್ ಮಾಡಿದೀವಿ ಅಂತ ಹೇಳಿದ್ದಾರೆ. ಹಾಗೆ ಕ್ವಾಲಿಟಿ ಅಂಡ್ ಡಿಸೈನ್ ಬಗ್ಗೆ ಕೂಡ ಮಾತುಗಳನ್ನು ಹೇಳಿದ್ದಾರೆ. ಹಾಗೆ ಡೀಪ್ ಟೆಕ್ನಾಲಜಿಯನ್ನು ಕೂಡ ನಾವು ಬಳಸ್ತಿದೀವಿ, real time dashboards, integrated AI workflows to make our operations AI enabled across the value chain. ಹಾಗೆ ಕೆಪಾಸಿಟಿ ಕೂಡ ಬಿಲ್ಡ್ ಮಾಡ್ತಿದೀವಿ ಅಂತ ಹೇಳಿದ್ದಾರೆ through data analytics and personalisation ಮೂಲಕ. ಹಾಗೆ ಸಸ್ಟೈನಬಲ್ ಗ್ರೋತ್ ಬಗ್ಗೆ ಕೂಡ ಕಾನ್ಸಂಟ್ರೇಷನ್ ಮಾಡಿದ್ದಾರೆ. ಹಾಗೆ ನಿಮ್ಗೆಲ್ರಿಗೂ ಗೊತ್ತಿದೆ ಈಗಾಗಲೇ ರಿನ್ಯೂವಬಲ್ ಎನರ್ಜಿನಲ್ಲಿ ಯಾವ ರೀತಿ RIL ಕೆಲಸ ಮಾಡ್ತಿದೆ ಅಂತ. ಹಾಗೆ ನೋಡಬಹುದು, RIL aims to make Jamnagar the energy capital. ಗುಜರಾತ್ನ ಜಾಮ್ನಗರ ಎನರ್ಜಿ ಕ್ಯಾಪಿಟಲ್ ಮಾಡಬೇಕು ಅನ್ನೋ ಟಾರ್ಗೆಟ್ ಅನ್ನ ಇಟ್ಕೊಂಡಿದೆ, ಗುರಿಯನ್ನ ಇಟ್ಕೊಂಡು. ಜಸ್ಟ್ 2 ಡೆಮೋ ಯೂನಿಟ್ಸ್ ಇಂದ ಶುರು ಮಾಡಿ ಈಗ expanding investments in bio energy to reach 55 operating compressed biogas plants by 2025. 55 bio energy plant target ಅನ್ನು ಕೂಡ ಹಾಕೊಂಡಿದೆ. ಹಾಗೆ ಇದರಿಂದ ಕೂಡ ಡೈರೆಕ್ಟ್ಲಿ ಆರ್ ಇಂಡೈರೆಕ್ಟ್ಲಿ 30,000 ಜಾಬ್ ಕ್ರಿಯೇಟ್ ಆಗ್ಬೋದು ಅನ್ನೋಂತ ಮಾತನ್ನು ಕೂಡ ಹೇಳಿದ್ದಾರೆ. ಹಾಗೆ ಎನರ್ಜಿ ಬಗ್ಗೆ ಕೂಡ ಒಂದು ಅನೌನ್ಸ್ಮೆಂಟ್ ಬಂದಿದೆ, ನೋಡಬಹುದು. Energy plantation pilot on 1,000 acres of arid waste land to establish first of its kind integrated CBG plant. ಹಾಗೆ ಇನ್ನೊಂದು ಅನೌನ್ಸ್ಮೆಂಟ್ ನೋಡಬಹುದು, RIL will commence the production of its solar photovoltaic modules. Solar ಅಲ್ಲಿ ಬಳಸುವಂತ PV production ಅನ್ನು ಕೂಡ ಶುರು ಮಾಡ್ತಾರೆ ಇನ್ the following quarters, ಮುಂದಿನ ಕ್ವಾರ್ಟರ್ಗಳಲ್ಲಿ ಅಂತ ಮೆನ್ಷನ್ ಮಾಡಿದ್ದಾರೆ. ಹಾಗೆ ಇದು modules, cells, glass wafer, ingot and polysilicon ಇವೆಲ್ಲವನ್ನು ಕೂಡ ಹೊಂದಿರುವಂತದ್ದಾಗಿರುತ್ತೆ. ಹಾಗೆ with an initial annual capacity of 10 gigawatt. So 10 gigawatt initial target ಇದು, ಮುಂದಿನ ದಿನಗಳಲ್ಲಿ ಅದು ಇನ್ಕ್ರೀಸ್ ಆದೇ ಆಗುತ್ತೆ. ಹಾಗೆ ಡೀಪ್ ವಾಟರ್ ಆಪರೇಷನ್ಸ್ ಬಗ್ಗೆ ಕೂಡ ಮೆನ್ಷನ್ ಮಾಡಿದ್ದಾರೆ, KG basin. ಹಾಗೆ ಇದರಲ್ಲೂ ಕೂಡ ಒಳ್ಳೆ ಪ್ರಮಾಣದ ಗ್ರೋತ್ ಕಂಡು ಬರ್ತಾ ಇದೆ. ನೋಡಬಹುದು, 20,000 ಕೋಟಿ ಎಬಿಟಾ ಕ್ರಾಸ್ ಮಾಡಿದ್ದಾರೆ. Revenues approaching the 25,000 crore, 3 billion mark. ಇಲ್ಲೂ ಕೂಡ ಒಳ್ಳೆ ಪ್ರಮಾಣದ ಗ್ರೋತ್ ಕಂಡು ಬರ್ತಿದೆ ಅಂತ ಮೆನ್ಷನ್ ಮಾಡಿದ್ದಾರೆ. ನಂತರ ರಿಲಯನ್ಸ್ ಫೌಂಡೇಶನ್ ಬಗ್ಗೆ ಕೂಡ ನಿತಾ ಅಂಬಾನಿ ಅವರು ಹಲವಾರು ಇಂಪಾರ್ಟೆಂಟ್ ಪಾಯಿಂಟ್ಸ್ ಅನ್ನು ಮೆನ್ಷನ್ ಮಾಡಿದ್ದಾರೆ. ಒಂದ್ಸಲ ಬೇಕಿದ್ರೆ ವಿಡಿಯೋ ಪಾಸ್ ಮಾಡಿ ಓದ್ಕೊಳ್ಬಹುದು. ಸೊ ಇದಾಗಿತ್ತು ರಿಲಯನ್ಸ್ ಇಂಡಸ್ಟ್ರೀಸ್ ನ AGM ನ ಹೈಲೈಟ್ಸ್. ಖಂಡಿತ ತುಂಬಾ ಲೆಂತಿ AGM ಆಗಿತ್ತು. ಸೊ ನಾವು 12-13 ನಿಮಿಷದಲ್ಲಿ ಖಂಡಿತ ಹೈಲೈಟ್ಸ್ ಅನ್ನೇ ನೋಡ್ಲಿಕ್ಕೆ ಆಗೋದು. ಒಂದ್ಸಲ ಬೇಕಿದ್ರೆ ಡೀಟೇಲ್ ನೋಡ್ಕೊಳ್ಬಹುದು. ಯೂಟ್ಯೂಬ್ ಅಲ್ಲಿ ವಿಡಿಯೋ ಸಿಗುತ್ತೆ ಅಥವಾ ಆರ್ಟಿಕಲ್ಗಳು ಕೂಡ ಕವರ್ ಮಾಡಿರ್ತಾರೆ ಪೂರ್ತಿ.
ಇರುವಂತದ್ದನ್ನು ಸಾಧ್ಯವಾದಷ್ಟು ತಿಳಿಸುವಂತ ಪ್ರಯತ್ನ ಮಾಡಿದ್ದೀನಿ. ಸೊ ಮೇಜರ್ ಅನೌನ್ಸ್ಮೆಂಟ್ಗಳು ಅಂದ್ರೆ, ನಾವು ಸ್ಟಾರ್ಟಿಂಗ್ ನೋಡಿದಂತ ಬೋನಸ್ ಬಗ್ಗೆ ಆಗ್ಬೋದು, ಹಾಗೆ 100 GB cloud storage ಆಗ್ಬೋದು, AI Jio brain, ಹಾಗೆ ಟೆಕ್ನಾಲಜಿ ಬಗ್ಗೆ ಆಗ್ಬೋದು, especially AI and deep tech, ಹಾಗೆ ಲಕ್ಸುರಿ ಜ್ಯುವೆಲರಿ ಸೆಗ್ಮೆಂಟ್ಗೆ ಎಂಟರ್ ಆಗ್ತಿರೋದ್ರ ಬಗ್ಗೆ. ಸೊ ಎಲ್ಲ ಪಾಯಿಂಟ್ಸ್ಗೆ ಸ್ಟಾಕ್ ಅಲ್ಲಂತೂ ಪಾಸಿಟಿವ್ ರಿಯಾಕ್ಷನ್ ಬಂತು. ಬೋನಸ್ ಬಗ್ಗೆ ಕೂಡ ನ್ಯೂಸ್ ಬಂತು. ಹಾಗೆ ಸಾಕಷ್ಟು ಪಾಸಿಟಿವ್ ಡೆವಲಪ್ಮೆಂಟ್ಸ್ ಬಗ್ಗೆ ಅವರು ಮೆನ್ಷನ್ ಮಾಡಿದ್ದಾರೆ. ಅದೆಲ್ಲನೂ ಕೂಡ ಪಾಸಿಟಿವ್ ಇಂಪ್ಯಾಕ್ಟ್ ಅನ್ನ ಕ್ರಿಯೇಟ್ ಮಾಡಿದೆ. ಹಾಗೆ ಜಿಯೋ ಫೈನಾನ್ಸ್ ಅಲ್ಲಿ ಯಾವ ರೀತಿ ಪರ್ಫಾರ್ಮೆನ್ಸ್ ಬಂದಿದೆ ಅಂತ ನೋಡಿದ್ರೆ, ಇಲ್ಲೂ ಕೂಡ 1% ಪಾಸಿಟಿವ್ ಅಲ್ಲಿ ಸ್ಟಾಕ್ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. ಸೊ ಡಿಸೆಂಟ್ ಪರ್ಫಾರ್ಮೆನ್ಸ್ ಇಲ್ಲೂ ಕೂಡ ಕಂಡು ಬಂದಿದೆ. ಎಸ್ಪೆಷಲಿ ಹಲವು AGM ಗಳನ್ನ ನಾನು ನೋಡಿದ್ದೀನಿ. Most of the time Reliance Industries ಅಲ್ಲಿ ನೆಗೆಟಿವ್ ಪರ್ಫಾರ್ಮೆನ್ಸ್ ಕಂಡು ಬರ್ತಾ ಇತ್ತು. ಅಂದ್ರೆ ತುಂಬಾ ದೊಡ್ಡ ಮಟ್ಟದ ನೆಗೆಟಿವ್ ಅಲ್ಲ, 0.5%, 1% ಈ ರೀತಿ ಡೌನ್ ಅಲ್ಲೇ ಕ್ಲೋಸಿಂಗ್ ಅನ್ನ ಕೊಡ್ತಾ ಇತ್ತು most of the time. But ಈ ಸಲ ಒಳ್ಳೆ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ಕಿದೆ. ಸರಿ, RELIANCE INDUSTRIES ಅಂತೂ ಇನ್ವೆಸ್ಟರ್ಸ್ಗೂ ಕೂಡ ಲಾಟ್ರಿ ಬೋನಸ್ ಮೂಲಕ, ಹಾಗೆ ಜಿಯೋ ಯೂಸರ್ಸ್ಗೂ ಕೂಡ ಲಾಟ್ರಿ ಅಂತ ಹೇಳ್ಬೋದು. ಯಾಕಂದ್ರೆ 100 GB cloud storage ಕೊಟ್ಟಿರೋದು. ಸರಿ ಗೆಳೆಯರೆ, ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅನ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.